Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಗೆ ಯಾವ ರೀತಿಯಾಗಿ ದೃಷ್ಟಿಯನ್ನು ತೆಗೆದುಕೊಳ್ಬೇಕು ಮತ್ತು ಇವತ್ತಿನ ವಿಶೇಷತೆ ಏನು, ಅಮಾವಾಸ್ಯೆ ದಿವಸ ನಾವು ಯಾವ ರೀತಿಯಾಗಿ ನಮ್ಮ ಮನೆಗೆ ಒಂದು ದೃಷ್ಟಿ ತೆಗೆಯೋದಾಗಿರ್ಬೋದು, ಮನೆಯಲ್ಲಿ ಸರಳವಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ಕೊಳ್ಬೋದು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಇವತ್ತು ಇಪ್ಪತ್ತೇಳನೇ ತಾರೀಕು ಮಂಗಳವಾರ ದಿವಸ. ಇವತ್ತು ಶನೇಶ್ವರ ಜಯಂತಿ ಕೂಡ ಇದೆ. ಅದರ ಜೊತೆಯಲ್ಲಿ ಅಮಾವಾಸ್ಯೆ ಕೂಡ ಇದೆ. ಪೂರ್ಣ ಪ್ರಮಾಣದ ಅಮಾವಾಸ್ಯೆ ಇರುವಂಥದ್ದು ಮಂಗಳವಾರ ದಿವಸ. ನೋಡಿ, ನಾವು ಇರುವಂಥ ಒಂದು ಸ್ಥಳದಲ್ಲಿ ಯಾವ ರೀತಿಯಾಗಿ ಒಂದು ಶನೇಶ್ವರ ಜಯಂತಿಗೆ ಹೋಮ ಆಗಿರ್ಬೋದು, ಹವನಗಳನ್ನು ಆಗಿರಬಹುದು, ತುಂಬ ಅಂದರೆ ತುಂಬ ಇವತ್ತು ಇಲ್ಲಿ ಪೂಜೆ ಚೆನ್ನಾಗಿ ನಡೀತಾ ಇದೆ. ಇದು ಬೆಳಗ್ಗಿನ ಪೂಜೆ, ಸಂಜೆಗೇ ಇಲ್ಲಿ ಪೂಜೆಯನ್ನು ಶುರು ಮಾಡ್ಕೊಂಡಿದ್ದಾರೆ. ಆ ಒಂದು ಕ್ಲಿಪ್ಪಿಂಗನ್ನು ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಶನೇಶ್ವರನನ್ನು ಯಾವ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು ಶನೇಶ್ವರ ದೇವರು. ಬನ್ನಿ ಇವಾಗ ಈ ಇವತ್ತಿನ ದಿವಸ ನೀವು ಯಾರಾನ ಒಂದು ಅಮಾವಾಸ್ಯೆ ದಿವಸ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿದರೆ ಏಳು ಬತ್ತಿ ದೀಪವನ್ನು ಹಚ್ಚೋದನ್ನು ಖಂಡಿತವಾಗ್ಲೂ ಮರೆಯೋದಕ್ಕೆ ಹೋಗಬೇಡಿ. ಆ ರೀತಿ ಏಳು ಬತ್ತಿ ದೀಪವನ್ನು ಹಚ್ಚಿ ಬರೋದ್ರಿಂದ ನಮ್ಮ ಒಂದು ಜಾತಕದಲ್ಲಾಗಿರ್ಬೋದು, ಒಂದು ಯಾವುದೇ ಒಂದು ಶನಿಯ ದೋಷಗಳಿದ್ರೂ ಕೂಡ ಅದೆಲ್ಲ ಪರಿಹಾರ ಆಗುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಇವಾಗ ನಾವು ಅಮಾವಾಸ್ಯೆ ದಿವಸ ಮನೆಗೆ ಯಾವ ರೀತಿಯಾಗಿ ದೃಷ್ಟಿಯನ್ನು ತೆಗೆದುಕೊಳ್ಬೇಕು, ಯಾವ ಒಂದು ಕ್ರಮಗಳಲ್ಲಿ ದೃಷ್ಟಿಯನ್ನು ತೆಗಿಬೇಕು, ಸುಮಾರು ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ದೃಷ್ಟಿ ತೆಗೆಯೋ ವಿಧಾನವನ್ನು ಹೇಳ್ತೀನಿ. ಅದರಲ್ಲಿ ನೀವು ಅಂಗಡಿಗಾಗಿರ್ಬೋದು, ಮನೆಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬಹುದು, ಯಾವುದಕ್ಕೆ ಬೇಕಾದರೂ ನೀವು ದೃಷ್ಟಿಯನ್ನು ತೆಗೆದುಕೊಳ್ಬಹುದು. ಇವಾಗ ನಮ್ಮ ಹಿರಿಕರು ಹೇಳ್ತಾ ಇದ್ದರು, ಇವಾಗ ನಮಗೆ ಕಣ್ಣು ದೃಷ್ಟಿಯಿಂದ ಕಲ್ಲು ಕೂಡ ಸಿಡ್ದೋಗುತ್ತೆ ಅನ್ನೋವಂಥ ಒಂದು ಮಾತಿದೆ. ಹಾಗಾಗಿ ನೀವು ಪ್ರತಿ ಅಮಾವಾಸ್ಯೆಗೂ ಕೂಡ ನೀವು ಮನೆಗಾಗಿರ್ಬೋದು, ಮಕ್ಕಳಿಗೆ, ಮತ್ತು ನಿಮ್ಮ ಅಂಗಡಿ ಮುಗ್ಗಟ್ಟುಗಳು ಇದ್ದರೆ, ಏನಾನ ವ್ಯಾಪಾರ ಸ್ಥಳಗಳಿದ್ದರೆ ಅದಕ್ಕೂ ಕೂಡ ಯಾವ ರೀತಿಯಾಗಿ ಸರಳವಾಗಿ ದೃಷ್ಟಿಯನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ನೋಡಿ, ನಾನು ಈ ರೀತಿಯಾಗಿ ಮನೆಯಲ್ಲಿ ಪೂಜೆಯನ್ನು ಸಲ್ಲಿಸ್ಕೊಂಡಿದ್ದೀನಿ. ನಿಮಗೆ ವಿಡಿಯೋದಲ್ಲಿ ಹೋಗ್ತಾ ಇದೆಯಲ್ವಾ, ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಸಲ್ಲಿಸ್ಕೊಂಡಿದ್ದೀನಿ. ಮತ್ತು ಬೆಳಗಿನ ಬೆಳಗ್ಗೆನೇ ಎದ್ದು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ನೋಡಿ, ಶನೇಶ್ವರ ದೇವಸ್ಥಾನದ್ದು ಈ ರೀತಿಯಾಗಿ ಅಲಂಕಾರ ಕೂಡ ಇತ್ತು. ಬನ್ನಿ ಇವಾಗ ಯಾವ ರೀತಿಯಾಗಿ ದೃಷ್ಟಿಯನ್ನು ತೆಗೆದುಕೊಳ್ಬೇಕು. ಮತ್ತು ನೋಡಿ, ಇಲ್ಲೇ ಶನೇಶ್ವರ ದೇವಸ್ಥಾನದ ದರ್ಶನವನ್ನು ಮುಗಿಸ್ಕೊಂಡು ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಬಂದ್ವಿ. ಆಂಜನೇಯ ಸ್ವಾಮಿಯನ್ನು ವೀಳ್ಯದೆಲೆಯಲ್ಲಿ ಅಲಂಕಾರವನ್ನು ಮಾಡಿದ್ದಾರೆ. ವೀಳ್ಯದೆಲೆ ತುಂಬ ಅಂದರೆ ತುಂಬ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಇದು. ಇಲ್ಲಿ ಆಂಜನೇಯ ಸ್ವಾಮಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಇಲ್ಲೂ ಸಹ ನಾವು ನಮಸ್ಕಾರವನ್ನು ಮಾಡಿಕೊಂಡು ತದನಂತರದಲ್ಲಿ ಮತ್ತೆ ಮನೆಗೆ ಬಂದ್ವಿ. ನೋಡಿ, ಈ ರೀತಿಯಾಗಿ ನಾನು ಸರಳವಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ವೆಂಕಟೇಶ್ವರಿಗೆ ನಾನು ಅಮಾವಾಸ್ಯೆ ಆಗಿರೋದ್ರಿಂದ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಅದ್ರ ಬಗ್ಗೆಯೂ ಯಾವ ರೀತಿ ಅಂಥೇಳಿ ಮಾಹಿತಿಯನ್ನು ಕೇಳಿ, ಕಮ್ಮಿ ಬೇಕು ಅಂದರೆ ಕಮೆಂಟಲ್ಲಿ ಕೇಳಿ, ಅದನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಸಲ್ಲಿಸ್ಕೊಂಡು ನೆಕ್ಸ್ಟ್ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಬಂದು ನಾನು ನಿಮಗೆ ಇಲ್ಲಿ ವೀಡಿಯೋನ ತಿಳಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಮನೆಗೆ ದೃಷ್ಟಿಯನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು. ನೋಡಿ, ನಾನಿಲ್ಲಿ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ನೀವು ಮಕ್ಕಳಿಗೆ, ಮಕ್ಕಳು ತುಂಬ ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೋದು, ತುಂಬ ರಚ್ಚೆ ಹಿಡಿತಾ ಇದ್ದಾರೆ, ರಾತ್ರಿ ವೇಳೆಯಲ್ಲಿ ಪದೇ ಪದೇ ಎದ್ದೇಳ್ತಾ ಇದ್ದಾರೆ, ಮತ್ತು ಅವರು ಏನೇ ಒಂದು ಮಾಡಿದ್ರು ಕೂಡ ಸರಿಯಾಗಿ ಊಟ ತಿಂತಾ ಇಲ್ಲ, ತುಂಬ ಅಂದರೆ ತುಂಬ ರಚ್ಚೆ ಹಿಡಿತಾ ಇದ್ದಾರೆ ಅನ್ನೋವಂಥವ್ರು ಒಂದು ಬಿಳೆ ಸಾಸಿವೆ ಬರುತ್ತೆ. ಬಿಳೆ ಸಾಸಿವೆ ಸ್ವಲ್ಪ ಕಲ್ಲುಪ್ಪು, ಮೂರು ಮೆಣಸಿನ್ಕಾಯನ್ನು ಎಡಗೈ ಸಹಾಯದಿಂದ ತೆಗೆದುಕೊಂಡು ಆ ಮಕ್ಕಳನ್ನ ಒಂದು ಪೂರ್ವಾಭಿಮುಖಕ್ಕೆ ಇಲ್ಲ ಉತ್ತರ ಅಭಿಮುಖಕ್ಕೆ ಕೂರಿಸ್ಬೇಕು. ಒಂದು ಮಣೆಯನ್ನು ಹಾಕ್ಬಿಟ್ಟು ಮಣೆ ಹಾಕಿ ಕೂರಿಸಿ ಮೂರು ಸತಿ ಬಲಕ್ಕೆ, ಮೂರು ಸತಿ ಎಡಕ್ಕೆ. ಗಂಡು ಮಕ್ಕಳಾಗಿದ್ದರೆ ಫಸ್ಟು ಬಲದಿಂದನೇ ಸ್ಟಾರ್ಟ್ ಮಾಡಬೇಕು, ಹೆಣ್ಮಕ್ಳಾಗಿದ್ದರೆ ಎಡದಿಂದ ಸ್ಟಾರ್ಟ್ ಮಾಡಬೇಕು. ಈ ರೀತಿಯಾಗಿ ಅವ್ರಿಗೆ ದೃಷ್ಟಿಯನ್ನು ತೆಗೆದು ಮೂರು ಸತಿ ಅವರ ಹ ಕೂರಿಸಿರ್ತೀರಲ್ವ, ಅವರ ಹಣೆಯಿಂದ ಅವರ ಪಾದದವರೆಗೂ ಮೂರು ಸತಿ ತೆಗೆದು ಮೂರು ಸತಿ ರೈ ಸರ್ಕಲ್ ಇವಾಗ ಕ್ಲಾಕ್ ರೀತಿಯಲ್ಲಿ ಬಲಕ್ಕೆ ಮೂರು ಸತಿ ಎಡಕ್ಕೆ ಮೂರು ಸತಿ ಮಾಡಿಬಿಟ್ಟು ತಲೆಯಿಂದ ಇದು ಮೂರು ಸತಿ ಮಾಡಿ ಟೋಟಲಾಗಿ ಒಂಬತ್ತು ಸತಿ ಆಗಬೇಕು. ಅದನ್ನು ಮಾಡಿಬಿಟ್ಟು ಅವ್ರ ಕೈನಲ್ಲಿ ತುತ್ತು ಅನ್ನಿಸ್ಕೊಂಡು ನೋಡಿ ಈ ರೀತಿಯಾಗಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಕೂರಿಸ್ಬಿಟ್ಟು ನೀವು ತೆಂಗಿನಕಾಯಲ್ಲೂ ಸಹ ಮಾಡಬಹುದು. ಮತ್ತು ಇವಾಗ ನಾನು ಏನು ಹೇಳಿದೆ, ಸಾಸಿವೆ ಉಪ್ಪು ಮೆಣಸಿನ್ಕಾಯಲ್ಲೂ ಸಹ ಮಾಡಬಹುದು. ಮತ್ತು ಪಚ್ಚ ಕರ್ಪೂರ ಇರುತ್ತಲ್ವ, ಪಚ್ಚ ಕರ್ಪೂರ ಸ್ವಲ್ಪ ನೀವು ನೀರಿಗೆ ಅರಿಶಿನ ಮತ್ತು ಸುಣ್ಣನ ಹಾಕಬೇಕು, ಅದು ಕೆಂಪು ಕಲರಲ್ಲಿ ಬರುತ್ತೆ. ಅದನ್ನು ಸಹ ನೀವು ಮಕ್ಕಳಿಗೆ ದೃಷ್ಟಿಯನ್ನು ತೆಗೆದುಬಿಟ್ಟು ನಿಮ್ಮ ಮನೆಯ ಒಂದು ಹಿತ್ತಲು ಬಾಗಿಲು ಮುಂದೆ ಇರುತ್ತಲ್ವ, ಮೂರು ದಾರಿ ಇದ್ದರೆ ಮೂರು ದಾರಿಗೆ ಹಾಕಿ ಬರೋದ್ರಿಂದ ಕೂಡ ಅವರು ರಚ್ಚೆ ಹಿಡಿಯೋದಿಲ್ಲ, ಚೆನ್ನಾಗಿ ಊಟ ಊಟ ಎಲ್ಲ ತಿಂತಾರೆ. ಬಿಳೆ ಸಾಸಿವೆ ಅಂದರೆ ಈ ರೀತಿಯಾಗಿ ಇರುತ್ತೆ ನೋಡಿ, ಈ ಈ ರೀತಿಯಾಗಿ ಬಿಳೆ ಸಾಸಿವೆ ಇರುತ್ತೆ. ಇದನ್ನು ಸಹ ಅಷ್ಟೇ ನೀವು ನಿಮ್ಮ ಮನೆಗೂ ಅಷ್ಟೇ, ನಿಮಗೇನು ಅಲ್ಲಿ ನಮ್ಮ ಕೈನಲ್ಲಿ ಮಾಡೋಕ್ಕಾಗಿಲ್ಲ ಅಂತಂದರೆ ನೋಡಿ ಈ ರೀತಿಯಾಗಿ ಒಂದು ಬೆಂಕಿಯನ್ನು ಮಾಡ್ಕೊಳ್ಬೇಕು. ಈ ಬೆಂಕಿಗೆ ಆ ಥರ ಏನು ಬಿಳೆ ಸಾಸಿವೆಯಿಂದ ನೀವು ಅಂಗಡಿ ಆಗಿರ್ಬೋದು, ಮನೆ ಆಗಿರ್ಬೋದು, ಮಕ್ಕಳಿಗಾಗಿರ್ಬೋದು ಈ ರೀತಿಯಾಗಿ ಬೆಂಕಿಯನ್ನು ಮಾಡಿಕೊಂಡು ನೀವು ಇದನ್ನು ಯಾವ ಅಮಾವಾಸ್ಯೆ ಇದ್ದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಮಾಡಬಹುದು. ಇಲ್ಲ ಅಂತಂದರೆ ನೀವು ಬೆಳಗ್ಗೆ ಪೂಜೆ ಮಾಡಿದ ನಂತರದಲ್ಲಿ ಸಂಜೆ ಸಂಧ್ಯಾಕಾಲದಲ್ಲಿ ಸಹ ಮಾಡ್ಕೊಳ್ಬಹುದು. ನೋಡಿ, ನಿಮಗೆ ಅಕಸ್ಮಾತಾಗಿ ಬಿಳಿ ಸಾಸಿವೆ ಸಿಕ್ಕಿಲ್ಲ ಅಂತಂದರೆ ಕರೆ ಸಾಸಿವೆ ಕೂಡ ನಾನಿಲ್ಲಿ ಏನು ನಿಮಗೆ ಪ್ಲೇಟಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಸಹ ನೀವು ತೆಗೆದುಕೊಳ್ಬಹುದು. ಅಂಗಡಿಗೆ ನೋಡಿ ನೀವು ಈ ರೀತಿಯಾಗಿ ಒಂದು ಒಂಬತ್ತು ಮೆಣಸಿನ್ಕಾಯಿ, ಲಿಂಬೆಹಣ್ಣು ಈ ರೀತಿಯಾಗಿ ಕಟ್ಕೊಂಡು ನೀವು ಅಂಗಡಿಗೆ ಹಾಕ್ಕೊಂಡು ಅದಕ್ಕೆ ಒಂದು ತೆಂಗಿನಕಾಯಿನ ತೆಗೆದುಕೊಂಡು ಅದ್ರ ಮೇಲೆ ಪ ಕರ್ಪೂರವನ್ನು ಇಟ್ಟು ಮನೆ ಅಂಗಡಿಗೆಲ್ಲ ಒಂದು ಆರತಿ ಒಳಗಡೆ ನಿಮ್ಮದು ಕ್ಯಾಶ್ ಬಾಕ್ಸ್ ಆಗಿರ್ಬೋದು, ನೀವು ತಂದಿರುವಂಥ ಐಟಮ್ಗೆ ಮೂಲೆ ಮೂಲೆಗೂ ದೃಷ್ಟಿಯನ್ನು ತೆಗೆದುಬಿಟ್ಟು ಅದನ್ನು ಈಡ್ಗಾಯಿ ರೀತಿಯಾಗಿ ಸಹ ಒಡ್ಕೊಳ್ಬಹುದು. ಈ ರೀತಿಯಾಗಿ ನೋಡಿ ದೊಡ್ಡ ದೊಡ್ಡ ಅಂಗಡಿಗಳಿರ್ತಾವಲ್ವ, ಅದು ಫಸ್ಟ್ ಕೆಳಗಡೆ ಒಂದು ಲಿಂಬೆಹಣ್ಣನ್ನು ಹಾಕೋಬೇಕು. ತದನಂತರದಲ್ಲಿ ಮೂರು ಮೆಣಸಿನ್ಕಾಯಿ, ಒಂದು ಲಿಂಬೆಹಣ್ಣು ಮತ್ತು ಮೂರು ಮೆಣಸಿನ್ಕಾಯಿ ಒಂದು ದಾರಕ್ಕೆ ನೀವು ಸ್ವಲ್ಪ ಪರಕೆ ಕಡ್ಡಿಯನ್ನು ಕಟ್ಕೊಳ್ಬೇಕು. ಗೊತ್ತಾಗದೇ ಇರೋ ರೀತಿಯಲ್ಲಿ ಪರಕೆ ಕಡ್ಡಿ ಕಟ್ಕೊಂಡು ಅದನ್ನು ಸಹ ಇಳೆದೆಗೆದು ನೀವು ನಿಮ್ಮ ಅಂಗಡಿ ಮುಗ್ಗಟ್ಟಿಗೆ ಕಟ್ಟಬಹುದು. ಈ ರೀತಿಯಾಗಿ ಗೊಂಬೆ ಸಹ ಬರುತ್ತೆ. ಯಾವುದೇ ಒಂದು ಅಂಗಡಿ ಆಗಿರ್ಬೋದು, ಮನೆ ಆಗಿರ್ಬೋದು, ಇದು ಈ ದೃಷ್ಟಿ ಬೊಮ್ಮೆಯನ್ನು ಹಾಕೋದ್ರಿಂದ ಸಹ ನಾವು ನಮ್ಮ ಮನೆಯನ್ನು ದೃಷ್ಟಿ ದೋಷದಿಂದ ಕಾಪಾಡ್ಕೊಳ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ನೀವು ಮನೆಗೆ ಅಮಾವಾಸ್ಯೆ ಪೌರ್ಣಮಿ ಸಂದರ್ಭದಲ್ಲಿ ಮನೆಗೆ ಸಾಂಬ್ರಾಣಿಯನ್ನು ಹಾಕಿ ನಿಮ್ಮ ಮನೆ ದೇವರಿಗೆ ನೀವು ಕೆಂಪಾರತಿ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಮಾಡೋದ್ರಿಂದ ನಾವು ಕಣ್ಣು ದೃಷ್ಟಿಯಿಂದ ನಮ್ಮ ಮನೆ ಮತ್ತು ಮಕ್ಕಳನ್ನು, ಅಂಗಡಿ ಮುಗ್ಗಟ್ಟುಗಳನ್ನ ವ್ಯಾಪಾರ ಅಭಿವೃದ್ಧಿಯಾಗಿ ರೀತಿಯಲ್ಲಿ ನಾವು ಮಾಡ್ಕೊಳ್ಬಹುದು. ನೋಡಿ, ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಇವತ್ತು ಶನೇಶ್ವರ ಜಯಂತಿ ಆಗಿರೋದ್ರಿಂದ ಶನೇಶ್ವರ ಎಲ್ಲರಿಗೂ ಕೂಡ, ಯಾರಿಗೂ ಕೂಡ ಶನಿ ಪ್ರಭಾವದಿಂದ ಯಾರಿಗೂ ಕೆಟ್ಟದಾಗೋದು ಬೇಡ, ಆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ ಕೇಳ್ಕೊಳ್ತೀನಿ. ನಮಸ್ತೆ, ಟೇಕ್ ಕೇರ್, ಬಾಯ್.